ಹರೇ ರಾಮ. ನಾವು ಇವತ್ತು ಕಾಶಿ ವಾರಾಣಸಿ ಬನಾರಸ್ ಅಂತ ಹೇಳೋ ಜಾಗಕ್ಕೆ ಬಂದಿದ್ದೀವಿ. ಅತ್ಯಂತ ಹಳೆಯ ಅತ್ಯಂತ ಹಳೆಯ ಊರು. ಸತ್ಯಯುಗದಲ್ಲಿ ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿ, ಅದಾದ ನಂತರ ಜನಮೇಜಯ ರಾಜ ಶುಕಮುನಿ ಬಂದಿರುವಂಥದ್ದು. ಕಾಶಿ ಕ್ಷೇತ್ರವನ್ನು ನಾವು ಸುಮಾರು ಪುರಾಣಗಳಲ್ಲಿ, ಸುಮಾರು ಆ, ಕಥೆಗಳಲ್ಲಿ ನಾವು ಕೇಳಿದ್ದೀವಿ. ಅತ್ಯಂತ ಹಳೆಯ ಒಂದು ಊರು, ಓಲ್ಡೆಸ್ಟ್ ಸಿಟಿ ಅಂತ ಕೂಡ ಹೇಳ್ತೀವಲ್ಲ, ನಮ್ಮ ಸನಾತನ ಧರ್ಮದ ಅತ್ಯಂತ ಹಳೆಯ ಊರು. ಎರಡನೇದು ಪುಣ್ಯದ ಊರು, ಪುಣ್ಯದ ಸ್ಥಳ ಕಾಶಿಗೆ ನಾವು ಈ ಈಗ ತಾನೇ ಬಂದು ತಲುಪಿದ್ದೀವಿ. ನಾಳೆ ಕಾಶಿಯ ಬಗ್ಗೆ ಸ್ವಲ್ಪ ವಿವರವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಹರೇ ರಾಮ.
ಕಾಶ್ಮೀರ್ ಘಾಟ್ ಅಂತ ಹೇಳಿದರೆ ಇಲ್ಲಿ ದಕ್ಷಪತಿ ಮಹಾರಾಜ ಹತ್ತು ಸಲ ಅಶ್ವಮೇಧ ಯಾಗವನ್ನು ಮಾಡಿದಂಥ ಸ್ಥಳ. ಅಲ್ಲಿ ಹೆಣವನ್ನು ಸುಡುವುದಿಲ್ಲ, ಬಟ್ ಅದೊಂದು ಪ್ರಸಿದ್ಧವಾದ ಘಾಟ್. ಇನ್ನೊಂದು ಮುಂದಕ್ಕೆ ಇರೋದು ನಮಗೆ ಮಣಿಕರ್ಣಿಕಾ ಘಾಟ್. ಈ ಮಣಿಕರ್ಣಿಕಾ ಸಾರಿ ಈ ಹರಿಶ್ಚಂದ್ರ ಘಾಟ್. ಹರಿಶ್ಚಂದ್ರ ಘಾಟಲ್ಲಿ ರಾಜ ಸತ್ಯ ಹರಿಶ್ಚಂದ್ರ ತನ್ನ ವೀರಭವನ ಸ್ಮಶಾನದಲ್ಲಿ ಹೆಣವನ್ನು ಸುಡ್ತಾ ಇದ್ದ. ಲೋಹಿತಾಸನ ಹೆಣವನ್ನು ಸುಟ್ಟದ್ದು ಕೂಡ ಅಲ್ಲಿ. ಆದ ಕಾರಣ ಇದು ಕೂಡ ಒಂದು ಪ್ರಸಿದ್ಧಿಯಾಗಿದೆ. ಇದನ್ನು ನೋಡಿಕೊಂಡು ನಾವು ಗಂಗಾರತಿ ನೋಡಿಕೊಂಡು ಮುಂದಕ್ಕೆ ನಾವು ವಾಪಸ್ ನಮ್ಮ ಹೋಟ್ಲಾದಂಥ ಹೋಟೆಲ್ ಪದ್ಮಿನಿ ಇಂಟರ್ನೆಟ್ ಕಡೆಗೆ ಬರಲಿಕ್ಕೆ. Okay, bye, good night ಎಲ್ಲ. Hi, good morning. ಈಗ ನಾವು ಕಾಶಿಯಲ್ಲಿದ್ದೆ. ಕಾಶಿ ವಾರಾಣಸಿ ಅಥವಾ ಬನಾರಸ್ ಅಥವಾ ಆನಂದನಗರ ಎಂಬ ಸ್ಥಳದಲ್ಲಿ ಹೋಟೆಲ್ ಪದ್ಮಿನಿಯಲ್ಲಿ ನಾವು ಇವತ್ತು ನಿನ್ನೆ ಬಂದು ಹಾಲ್ಟ್ ಮಾಡಿದ್ದೇವೆ. ಈಗ ನಾವು ಮುಂದಕ್ಕೆ ಹೋಗ್ತಿದ್ದೇವೆ ಕಾಲಭೈರವ ದೇವರ ದರ್ಶನಕ್ಕಾಗಿ. ಕಾಲಭೈರವ ದೇವರ ದರ್ಶನ ಮಾಡಿಕೊಂಡು ಮುಂದಕ್ಕೆ ನಾವು ಪರ್ತಕಾಳಿ ಮಠ ಕಡೆಗೆ ಹೋಗ್ತಿದ್ದೇವೆ. ಅಲ್ಲಿ ಪಿತೃ ಕಾರ್ಯಕ್ರಮ ಮಾಡುವವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ ನಾವು. ನಂತರ ಗಂಗಾ ಸ್ನಾನ ಮಾಡಿಕೊಂಡು ಮಧ್ಯಾಹ್ನದ ಊಟವನ್ನು ಪೂರೈಸಿಕೊಂಡು ನಾವು ಮುಂದಕ್ಕೆ ಕಾಶಿ ವಿಶ್ವನಾಥ ದೇವರ ದರ್ಶನವನ್ನು ಮಾಡಲಿಕ್ಕಿದ್ದೇವೆ. ಇದು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ, ಹನ್ನೆರಡು ಜ್ಯೋ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ಇದು. ನಂತರ ಮುಂದಕ್ಕೆ ನಾವು ಹೋಗಲಿಕ್ಕಿದ್ದೇವೆ ವಿಶಾಲಾಕ್ಷಿ ಟೆಂಪಲ್, ಅನ್ನಪೂರ್ಣೇಶ್ವರಿ ಟೆಂಪಲ್. ಇದನ್ನು ನೋಡಿಕೊಂಡು ನಂತರ ಸಾಯಂಕಾಲದ ಹೊತ್ತು ಗಂಗಾರತಿ ಇದ್ದ ಸಮಯದಲ್ಲಿ ನಾವು ಗಂಗಾರತಿಯನ್ನು ನೋಡಲಿಕ್ಕಿದ್ದೇವೆ. ಬೋಟ್ ಅಥವಾ ಎಲ್ಲರೂ ಕೂತ್ಕೊಂಡು ನೋಡಲಿಕ್ಕಿದ್ದೇವೆ ಗಂಗಾರತಿಯಲ್ಲಿ, ಗಂಗಾ ನದಿ ತೀರದಲ್ಲಿ. ಇದು ನಮ್ಮ ಇವತ್ತಿನ ಕಾರ್ಯಕ್ರಮ. ಹಾಗೆ ಈ ಗಂಗಾ ನದಿ ತೀರದಲ್ಲಿ ಅರವತ್ತೈದು ಘಾಟ್ಗಳಿದೆ. ಮೊದಲು ಅರವತ್ನಾಲ್ಕು ಎಂಬತ್ನಾಲ್ಕಿತ್ತು, ಈಗ ಎಂಬತ್ತೈದು ಆಗಿದೆ. ಒಂದು ನಮೋ ಘಾಟ್ ಅಂತೇಳಿ ಆಗಿದೆ ಹೊಸದಾಗಿ. ಇಲ್ಲಿ ಮೂರು ಪ್ರಸಿದ್ಧವಾದ ಘಾಟ್ಗಳಿವೆ. ಅದರಲ್ಲಿ ಒಂದು ಮೊದಲಿಗೆ ಮಣಿಕರ್ಣಿಕಾ ಘಾಟ್. ಇದು ಈಶ್ವರ ಸೃಷ್ಟಿ ಮಾಡಿದಂಥ ಘಾಟ್. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಡೆಡ್ ಬಾಡಿಯನ್ನು ಸುಡ್ತಾ ಇರ್ತಾರೆ. ಯಾವಾಗ ಡೆಡ್ ಬಾಡಿಯಲ್ಲಿ ಸುಡೋದು ಕಮ್ಮಿ ಆಗ್ತದೋ ಆಗ ಕಾಶಿ ಲಯ ಆಗ್ತದೆ ಎಂಬುದು ಒಂದು ಪ್ರತೀತಿ ಇದೆ. ನಂತರ ನಾವು ಮುಂದಕ್ಕೆ
ಈ ದಾರಿ ನೋಡಿ, ಇದೇ ಮಣಿಕರ್ಣಿಕಾ ದಾರಿ.
मोबाइल दिखता नहीं, लाइट गेला यार।
ಇದು ಕಾಲಭೈರವ ದೇವಸ್ಥಾನದ ಎಂಟ್ರಿ. ಕಾಲ ಹರೇ ರಾಮ. ನಾವು ಈಗ ಹೋಗ್ತಾ ಇರೋದು ಗಲ್ಲಿ. ನೋಡಿಲ್ಲಿ ಕಾಲಭೈರವ ದೇವಸ್ಥಾನಕ್ಕೆ ಗಲ್ಲಿ ಗಲ್ಲಿಯಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ಯೋಗೇಶನ್ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯೋಗೇಶನ್ ಎಂತ ಕಾಲಭೈರವ ದೇವಸ್ಥಾನಕ್ಕೆ ಹೋಗುವಂಥ ಗಲ್ಲಿ ಗಲ್ಲಿ ರಸ್ತೆ. ಕಾಲಭೈರವ ದೇವಸ್ಥಾನದ ಒಳಗಡೆ ಪಾನ್ ಅಂಗಡಿ, ಪಾನ್ ಅಂಗಡಿ ನೋಡಿ, ಹಳೇ ಪಾನ್ ಅಂಗಡಿ, ಅವನು ಪಾನ್ ಅಂಗಡಿ ಅವನು. ಕ್ಯೂ ಹೋಗ್ತಾನೇ ಇದೆ, ಕ್ಯೂ ಎಲ್ಲ ಇದ್ದೀವಿ. ಬಲ ಬಲ ಬಲ.
ಕಾಸಿ ದಾರ ಎಲ್ಲಿ ತಗೊಂಡೆ ಸ್ವಾಮಿಗೆ ಪೂಜೆ ಮಾಡ್ಬೇಕಾ? ಐವತ್ತು ದಾರ ಐವತ್ತು ರೂಪಾಯಿ ದಾರ ತಗೊಳ್ಳಿ.
ಹರೇ ರಾಮ. ನಮ್ಮ ಕಾಲಭೈರವ ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಬಹಳ ಇಕ್ಕಟ್ಟಾದಂಥ ದಾರಿ. ನಮ್ಮ ತಾಯಿಯಂದಿರೆಲ್ಲರೂ ಟಚ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹರೇ ರಾಮ. ಇದು ಕಾಲಭೈರವ ದೇವಸ್ಥಾನ. ಇದು ನಿಮಗೆ ಬಿಂದು ಮಾಧವ ದೇವಸ್ಥಾನ. ಹರೇ ರಾಮ.
ಬಿಂದು ಮಾಧವ ಇಲ್ಲಿತ್ತು, ಬಿಂದು ಮಾಧವ ದೇವಸ್ಥಾನ ಇಲ್ಲಿತ್ತು. ನಾನು ಹೇಳ್ಬೇಕು, ಬಿಂದು ಮಾಧವ ದೇವಸ್ಥಾನ ಇಲ್ಲಿದ್ದದ್ದು. ಆದ್ಮೇಲೆ ಔರಂಗಜೇಬ್ ಅದನ್ನು ಹೊಡೆದು ದೇವರನ್ನು ಬಿಸಾಡಿ ಒಳಗೆ ಒಳಗೆ ದೇವರ ಮೂರ್ತಿ ತೋರಿಸಿದ್ದು. ಆ ಮೂರ್ತಿ ಬಿಸಾಡಿದ್ದ ಆದ್ಮೇಲೆ ಊರಿನವರೆಲ್ಲ ಸೇರಿ ಇಲ್ಲಿ ಮಂದಿರ ಮಾಡಿದ್ರು. ಈಗ ಇದು ಮಸ್ಜಿದ್ ಶುಕ್ರವಾರ ಮಾತ್ರ ಓಪನ್ ಆಗುತ್ತೆ ವಾರದಲ್ಲಿ.
ಹರೇ ರಾಮ. ನಾವು ನಡ್ಕೊಂಡು ಬರ್ತಾ ಇರೋದು ಮಣಿಕರ್ಣಿಕಾ ಘಾಟಿಗೆ ಹೋಗೋ ದಾರಿ. ದಿನದ ಇಪ್ಪತ್ನಾಲ್ಕು ಗಂಟೆಯು ಈ ದಾರಿಯಲ್ಲಿ ಡೆಡ್ ಬಾಡಿ ಬರ್ತಾ ಇರುತ್ತೆ. ಮಣಿಕರ್ಣಿಕಾ ಘಾಟದು ಈ ರೋಡ್, ಈ ರೋಡಲ್ಲಿ ಪ್ರತಿದಿನ ಸಹ ಡೆಡ್ ಬಾಡಿ ಬರ್ತಾ ಇರುವಂಥ ಈ ಒಂದು ದಾರಿ.
ये मणिकर्णिका घाट गली है, सारे डेड बॉडियां इसी गली से मतलब आती हैं। ये बगल में मणिकर्णिका घाट है, यहाँ ट्वेंटी फोर our dead body चलता है। हाँ।
ನೋಡಿ ಇಲ್ಲಿ ಮಣಿಕರ್ಣಿಕಾ ಘಾಟ್ ಇಪ್ಪತ್ನಾಲ್ಕು bar seven, twenty four into seven, ದಿನದ ಇಪ್ಪತ್ನಾಲ್ಕು ಗಂಟೆಯು ಹೆಣ ಸುಡುವಂತಹ ಜಾಗ ಮಣಿಕರ್ಣಿಕಾ ಘಾಟ್. ದಿನದ ಇಪ್ಪತ್ನಾಲ್ಕು ಗಂಟೆ ಲಕ್ಕುನ ಪಕ್ಕುನ ಜಾಗ. ಈ ಕಾಶಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಹೆಣ ಸುಡುವುದು ಇಲ್ಲಿ ಮಾತ್ರ.
ಹರೇ ರಾಮ. ಇದು ಮಣಿಕರ್ಣಿಕಾ ಘಾಟ್. ಇಪ್ಪತ್ತ ನಾಲ್ಕು ಗಂಟೆಯೂ ಸಹ ಹೆಣ ಸುಡುವಂತಹ ಈ ಒಂದು ಜಾಗ ಮಣಿಕರ್ಣಿಕಾ ಘಾಟ್. ಯಾವಾಗ ಮಣಿಕರ್ಣಿಕಾ ಘಾಟಲ್ಲಿ ಹೆಣವನ್ನು ಸುಡುವುದು ನಿಲ್ಲುತ್ತದೋ, ಅಲ್ಲಿ ನೋಡಿ, ನೋಡಿ ಒಂದು ಒಂದು ಹೆಣ ಬಂತು ನೋಡಿ, ಒಂದು ಒಂದು ಹೆಣ ಬಂತು ನೋಡಿ, ಒಂದು ಹೆಣ ಬಂದಿದೆ, ಹೆಣ ಬಂತು ಬರ್ತಾ ಇದೆ ನೋಡಿ, ಹೆಣ ಬರ್ತಾ ಇದೆ ನೋಡಿ.
ಹೆಣ ಬರ್ತಾ ಇದೆ. ಎ- ಹೆಣ ಸುಡುವಂಥದ್ದು ಇಲ್ಲಿ ನಿರಂತರವಾಗಿ ನಡೀತಾ ಇರ್ತದೆ. ಮಣಿಕರ್ಣಿಕಾ ಘಾಟ್. ಯಾವಾಗ ಮಣಿಕರ್ಣಿಕಾ ಘಾಟಲ್ಲಿ ಹೆಣ ಸುಡುವುದು ನಿಲ್ಲುತ್ತದೋ ಅವತ್ತು ಈ ಕಾಶಿ ಲಯವಾಗುತ್ತೆ ಅಂತ ಕೂಡ ಈ ಶಿವಪುರನಲ್ಲಿ ಕಾಣಿಸು ಆ, ಶಿವಪುರದಲ್ಲಿ ಕಾಣಿಸುತ್ತೆ. ಇಲ್ಲೊಂದು ಇಲ್ಲೊಂದು ಶವ ಕಾಣಿಸ್ತಾ ಉಂಟು ನೋಡಿ. ನೋಡಿ ಬಂದು ಇಲ್ಲೊಂದು ಇಲ್ಲೊಂದು ಶವ ಇದೆ ನೋಡಿ. ಇಲ್ಲೊಂದು ಶವ ಕಾಣಿಸ್ತಾ ಉಂಟು ನೋಡಿ. ಇದು ಅನಾಥ ಶವ ಆಗಿರಬಹುದು. ಇದಕ್ಕೆಲ್ಲದಕ್ಕೂ ಸಹ ಬೆಂಕಿ ಕೊಡ್ತಾರೆ. ಹರೇ ರಾಮ.